ವಚನ ಸಾಹಿತ್ಯ ಲಿಂಗಾಯತರಿಗೂ RSS ಗುನ್ನ. ನಮಸ್ತೆ ವೀಕ್ಷಕರೇ, Peepal TVಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, RSS ಈ ದೇಶದಲ್ಲಿ ಯಾರನ್ನು ಸುಮ್ಮನೆ ಬಿಡೋ ಅಂತೆ ಕಾಣಿಸ್ತಾ ಇಲ್ಲ. ಈಗಾಗ್ಲೇ ಈ ದೇಶದ ಶೂದ್ರ ಹುಡುಗರನ್ನ ತನ್ನ ಕೆಡ್ಡಕ್ಕೆ ಕೆಡವಿಕೊಂಡು ಅವರಿಂದ ಜೈ ಬಜರಂಗಿ, ಜೈ ಶ್ರೀರಾಮ್ ಅಂತ ಕೂಗಿಸ್ತಾ ಇಲ್ಲ ಸಲ್ಲದ ದಾಂಧಲೆಗಳನ್ನ ಮಾಡಿಸ್ತಾ ಇದೆ. ಈಗ RSS ಇದರ ಮುಂದುವರೆದ ಭಾಗವಾಗಿ ಲಿಂಗಾಯತರು ಮತ್ತು ದಲಿತ ಸಮುದಾಯಗಳನ್ನ ತನ್ನ ಕೆಡ್ಡಕ್ಕೆ ಕೆಡವಿಕೊಳ್ಳಲು ಹೊಂಚನ್ನ ಹಾಕ್ತಾ ಇದೆ. ಈಗಾಗ್ಲೇ ದಲಿತರನ್ನ ಯಾಮಾರಿಸೋದಕ್ಕೆ ಅಂತ ಭೀಮ ಹೆಜ್ಜೆ, ನೂರು ಸಂವಿಧಾನ ಸಮ್ಮಾನ ಅಂತೆಲ್ಲ ಕಾರ್ಯಕ್ರಮಗಳನ್ನ ಹಾಕಿಕೊಳ್ಳುತ್ತಿರುವ ಸಂಘ ಪರಿವಾರವು ಏಕಕಾಲಕ್ಕೆ ಲಿಂಗಾಯತ ಸಮುದಾಯದ ಮೇಲೂ ಒಂದು ಕಣ್ಣನ್ನ ಇಟ್ಟಿದೆ. ಹಾಗೆ ನೋಡಿದ್ರೆ ಈ ದೇಶದ ಯಾವ ಜಾತಿಗಳು ಹಿಂದೂ ಧರ್ಮದ ಪರಿಧಿಯೊಳಗೆ ಬರೋದೇ ಇಲ್ಲ. ಯಾಕಂದ್ರೆ ಹಿಂದೂ ಎಂಬ ಧರ್ಮ ಇಲ್ಲವೇ ಇಲ್ಲ, ಅದೊಂದು ಜೀವನ ಕ್ರಮ ಅಂತ ಅನ್ನೋದು ಈಗ ಎಲ್ಲಾ ಕಡೆನೂ ಸ್ಪಷ್ಟ ಆಗಿದೆ. ಈ ಜೀವನ ಕ್ರಮಕ್ಕೆ ಬ್ರಾಹ್ಮಣರಲ್ಲಿನ ಕೆಲವರು ಮತ್ತು ಕೆಲವು ವೈದಿಕ ಮನಸ್ಥಿತಿಯವರು ಎಲ್ಲರನ್ನೂ ಒಳಗೊಳ್ಳುವ ತುಂಬಾ ಲಿಬರಲ್ ಆಗಿದ್ದ ಹಿಂದೂ ಜೀವನ ಕ್ರಮವನ್ನೇ ಧರ್ಮ ಅಂತ ರೂಪ ಕೊಟ್ಟು ಆ ಸುಳ್ಳನ್ನೇ ಎಲ್ಲಾ ಕಡೆ ಹರಡ್ತಾ ಇದ್ದಾರೆ. ಇವರಿಂದ ನಮ್ಮ ರಾಜ್ಯದ ಶೂದ್ರ ಸಮುದಾಯಗಳನ್ನ ಈ ಹಿಂದೂ ಧರ್ಮ ಪರಿಧಿಯೊಳಗೆ ತರೋದು ಬಹಳ ಕಷ್ಟ ಆಗ್ಲಿಲ್ಲ. ಇವರ ಈ ಕುತಂತ್ರದಿಂದಾಗಿಯೇ ಎಲ್ಲಾ ಶೂದ್ರ ಸಮುದಾಯಗಳು ತಮ್ಮ ಜಾತಿಯ ಹಿಂದೆ ಹಿಂದೂ ಎಂಬ ಪದವನ್ನ ಬಳಸಿಕೊಳ್ಳೋದಕ್ಕೆ ಆರಂಭ ಮಾಡಿದ್ವು. ಉದಾಹರಣೆಗೆ ಹಿಂದೂ ಕುರುಬರು, ಹಿಂದೂ ಉಪ್ಪಾರ, ಹಿಂದೂ ಗಾಣಿಗೆ, ಹೀಗೆ ತಮ್ಮದೇ ಆದ ಚಂದದ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಹೊಂದಿದಂತಹ ಶೂದ್ರ ಸಂಸ್ಕೃತಿಯ ಜಾತಿ ಸಮುದಾಯಗಳ ಮೇಲೆ ಏಕ ಸಂಸ್ಕೃತಿಯನ್ನ, ವಿಷ್ಣುವಿನ ಅವತಾರ ಎನಿಸಿಕೊಂಡಿರುವಂತಹ ಏಕದೇವರ ಉಪಾಸನೆಯನ್ನ ಹೇರುತ್ತಾ ಬರಲಾಯಿತು. ಇದರಿಂದಾಗಿ ಶೂದ್ರ ಸಮುದಾಯಗಳು ಇತ್ತ ಅವರು ನಂಬಿ ಆಚರಿಸಿಕೊಂಡು ಬಂದಿದಂತಹ ಆಚರಣೆಗಳಿಂದಲೂ ಕಳಚಿಕೊಳ್ಳೋದಕ್ಕೆ ಆಗದೆ, ಅತ್ತ ಇವರ ಸಣ್ಣತನ ಆಚರಣೆಗಳನ್ನ ಒಳಗೊಳ್ಳೋದಕ್ಕೆ ಆಗದೆ ಒದ್ದಾಡ್ತಾನೆ ಇವೆ. ಆದ್ರೆ ಈ ಶೂದ್ರ ಸಮುದಾಯಗಳ ಯುವಕರು ಮಾತ್ರ ಈ RSS ನವರ ಕೋಮು ವಿಷವನ್ನ ಕುಡಿದು ವಿಷವನ್ನೇ ಕಕ್ಕುವ ಆಯುಧಗಳಾಗಿ ಬದಲಾಗ್ತಾ ಇದ್ದಾರೆ. ಶೂದ್ರ ಹುಡುಗರನ್ನ ಬುಟ್ಟಿಗೆ ಹಾಕೊಂಡಷ್ಟು ಸರಳವಾಗಿ ದಲಿತ ಮತ್ತು ಲಿಂಗಾಯತ ಹುಡುಗರನ್ನ ತಮ್ಮ ಕೆಡ್ಡಕ್ಕೆ ಬೀಳಿಸಿಕೊಳ್ಳೋದು ಸಾಧ್ಯ ಆಗ್ತಾನೆ ಇಲ್ಲ. ಯಾಕಂದ್ರೆ ಲಿಂಗಾಯತರು ಬಸವಣ್ಣನ ಆಲದ ಮರದ ಅಡಿಯಲ್ಲಿ ಬದುಕ್ತಾ ಇದ್ರೆ, ದಲಿತರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎಂಬ ಜ್ಞಾನದ ದೀಪದ ಬೆಳಕಿನಲ್ಲಿ ಜಾಗವನ್ನ ಪಡೆದಿದ್ದಾರೆ. ಆದಾಗ್ಯೂ ಕೂಡ ಪಟ್ಟು ಬಿಡದ ಈ RSS ಬೀಜಾಸುರರು ಹೀಗೆ ಭೀಮ ಹೆಜ್ಜೆ, ಸಂವಿಧಾನ ಸಮ್ಮಾನ, ವಚನ ವಿಚಾರ ಅಂತೆಲ್ಲ ದಿಕ್ಕು ತಪ್ಪಿಸುವ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾನೆ ಇರ್ತಾರೆ. ಇಷ್ಟೆಲ್ಲ ಪೀಠಿಕೆ ಯಾಕಪ್ಪ ಅಂದ್ರೆ, ಇತ್ತೀಚೆಗೆ ಕೆಲವು ತಿಂಗಳಿಂದ ವಚನ ವಿಚಾರ ಎಂಬ ಒಂದು ಗ್ರಂಥವೊಂದು ಬಿಡುಗಡೆಯಾಗಿದೆ. ಗದುಗಿನ ಶಿವಾನಂದ ಮಠದ ಸದಾಶಿವ ಸ್ವಾಮೀಜಿಯವರ ಸಂಪಾದಕತ್ವದಲ್ಲಿ ಬಿಡುಗಡೆಗೊಂಡಿರುವಂತಹ ಈ ಕೃತಿಯಲ್ಲಿ ವಚನಗಳ ಮೂಲ ವೇದಗಳು, ಉಪನಿಷತ್ತುಗಳು, ಪುರಾಣಗಳು ಅಂತೆಲ್ಲ ಪುರಾಣವನ್ನ ಬರೆಯಲಾಗಿದೆ.
ಹೇಳಿ ಕೇಳಿ ಈ ಸದಾಶಿವ ಸ್ವಾಮೀಜಿಗಳು ಇತ್ತ ವಚನಗಳನ್ನ ಸರಿಯಾಗಿ ಅಧ್ಯಯನ ಮಾಡದ, ಆತ ಸನಾತನ ವೇದ ಉಪನಿಷತ್ತುಗಳನ್ನ ಓದದ ಒಬ್ಬ ಎಡಬಿಡಂಗಿ ಸ್ವಾಮೀಜಿ. ಇದು ನಮ್ಗೆ ಅಷ್ಟೇ ಅಲ್ಲ, ಎಲ್ಲರಿಗೂ ಗೊತ್ತಿರುವಂತದ್ದೇ. ಯಾಕಂದ್ರೆ ಅವ್ರು ಓದಿದ್ರೆ ಕಾಯಕ ಜೀವಿಗಳಾದ ವಚನಕಾರರ ಅನುಭವದಿಂದ ಬಂದಿರುವಂತಹ ವಚನಗಳಿಗೂ ಅಸಮಾನತೆಯನ್ನ ಬಿಂಬಿಸುವ ವೈದಿಕರ ಗ್ರಂಥಗಳಿಗೂ ಹೀಗೆ ಹೋಲಿಕೆಯನ್ನ ಮಾಡ್ತಾ ಇರಲಿಲ್ಲ. ಸನಾತನ ಮನಸ್ಥಿತಿಯ ಲೇಖಕರೇ ಹೆಚ್ಚಾಗಿ ಬರೆದಿರುವ ಲೇಖನಗಳನ್ನ ಒಳಗೊಂಡಿರುವಂತಹ ಈ ಕೃತಿಯು ಮೇಲ್ನೋಟಕ್ಕೆ ವಚನ ದರ್ಶನ ಎಂಬ ಹೆಸರು ವಚನ ದರ್ಶನಗಳ ಕುರಿತಾದ ಮತ್ತೊಂದು ಕೃತಿ ಅಂತ ಸಾಮಾನ್ಯವಾಗಿ ಓದುಗನಿಗೆ ಅನ್ಸತ್ತೆ. ಆದ್ರೆ ಅದರ ಒಳಗಿನ ಹೂರಣವೆಲ್ಲ ಶರಣ ತತ್ವಗಳಿಗೆ ವಿರುದ್ಧವಾದದ್ದು. ಲಿಂಗಾಯತರನ್ನ ಹೇಗಾದ್ರೂ ಮಾಡಿ ಹಿಂದೂ ಅಥವಾ ವೈದಿಕ ಪರಿಧಿಯೊಳಗೆ ತರಬೇಕು ಎಂಬ ದುರುದ್ದೇಶ ಈ ಕೃತಿಯ ಹಿಂದೆ ಇದೆ. ಇದನ್ನ ಎಲ್ಲಾರು ಅರ್ಥ ಮಾಡ್ಕೋಬೇಕು. ಇದು ವಚನಗಳ ಕುರಿತು ಒಂದು ಸಾಮಾನ್ಯ ಕೃತಿಯಾಗಿದ್ರೆ ಎಲ್ಲೋ ಒಂದ್ ಕಡೆ ಬಿಡುಗಡೆಯಾಗಿ ಮುಗಿಬೇಕಾಗಿತ್ತು. ಆದ್ರೆ ಈ ಗ್ರಂಥವನ್ನ ಬಿಜೆಪಿ ಮತ್ತು RSS ಪರಿವಾರವು ಕಳೆದ ವರ್ಷದ ಅಂದ್ರೆ ಜುಲೈ ತಿಂಗಳಿಂದ ಡಿಸೆಂಬರ್ ವರೆಗೆ ಕರ್ನಾಟಕದ ಒಂಬತ್ತು ಸ್ಥಳಗಳಲ್ಲಿ ಅದ್ದೂರಿಯಾಗಿ ಬಿಡುಗಡೆಯನ್ನ ಮಾಡಿದೆ. ಅಷ್ಟೇ ಅಲ್ಲದೆ ಈ ದೇಶದ ರಾಜಧಾನಿ ದೆಹಲಿಯಲ್ಲಿ ಕೂಡ ಅಪಾರ ಖರ್ಚಿನಲ್ಲಿ ಅದ್ದೂರಿಯಾಗಿ ಬಿಡುಗಡೆಯನ್ನ ಮಾಡಲಾಯಿತು. ಈ ಎಲ್ಲಾ ಸ್ಥಳಗಳಲ್ಲಿ ಸಂಘ ಪರಿವಾರದ ವಕ್ತಾರರು ಅತ್ಯಂತ ಪ್ರಚೋದನಕಾರಿ ಭಾಷಣಗಳನ್ನ ಕೂಡ ಮಾಡಿದ್ರು. ಹಾಗಾದ್ರೆ ಈ ಪುಸ್ತಕ RSS ಅಜೆಂಡಾ ಅನ್ನೋದಕ್ಕೆ ಏನು ಸಾಕ್ಷಿ ಅಂತೆಲ್ಲ ನೀವೆಲ್ಲ ಕೇಳ್ಬೋದು. ಈ ಕೃತಿಯು ಬಸವಣ್ಣನವರಿಗೆ ಸಂಬಂಧಿಸಿದಾಗಿದ್ರೆ ಈ ಕೃತಿಯ ಬಿಡುಗಡೆಯನ್ನ ಲಿಂಗಾಯತರು ಭರ್ಜರಿಯಾಗಿ ಸ್ವಾಗತ ಮಾಡ್ಬೇಕಾಗಿತ್ತು. ಎಲ್ಲಾ ಕಡೆನೂ ಅವರೇ ಮುಂದೆ ನಿಂತು ಕಾರ್ಯಕ್ರಮಗಳನ್ನ ಮಾಡ್ಬೇಕಾಗಿತ್ತು. ಆದ್ರೆ ಆಗಿದ್ದೇ ಬೇರೆ. ಈ ಪುಸ್ತಕದ ಹೆಸರು ಕೇಳ್ತಾ ಇದ್ದಂತೆ ಲಿಂಗಾಯತರು ಮತ್ತು ಲಿಂಗಾಯತ ಮಠಗಳ ಸ್ವಾಮೀಜಿಗಳು ಬೆಚ್ಚಿ ಬೀಳತೊಡಗಿದ್ರು. ಹಾಗಾದ್ರೆ ಬನ್ನಿ ಈ ಕೃತಿಯ ಸುತ್ತ ಏನೆಲ್ಲ ಬೆಳವಣಿಗೆಗಳು ಸಂಭವಿಸಿದ್ವು ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೆಯದು, ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳೆಲ್ಲವೂ ಲಿಂಗಾಯತರು ಬಹುಸಂಖ್ಯಾತರಾಗಿರುವಂತಹ ರಾಜ್ಯದ ಒಂಬತ್ತು ಪ್ರಮುಖ ಜಿಲ್ಲೆಗಳನ್ನೇ ಆಯ್ಕೆ ಮಾಡಿಕೊಂಡು ಅಲ್ಲಿನ ಲಿಂಗಾಯತ ಸಭಾಭವನಗಳಲ್ಲಿಯೇ ಕಾರ್ಯಕ್ರಮಗಳನ್ನ ನಡೆಸಲಾಯಿತು. ಲಿಂಗಾಯತ ಸ್ವಾಮಿಗಳನ್ನೇ ಗ್ರಂಥ ಬಿಡುಗಡೆಗೆ ಆಹ್ವಾನಿಸಲಾಗಿತ್ತು. ಆದ್ರೆ ಬಹುತೇಕ ಕಡೆ ಲಿಂಗಾಯತ ಸ್ವಾಮೀಜಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸದೆ ಮಾನ ಮರ್ಯಾದೆ ಉಳಿಸಿಕೊಳ್ಳೋದಕ್ಕಾಗಿ ಅಂತರ ಕಾಯ್ದುಕೊಂಡ್ರು. Because ಬಸವಣ್ಣನಿಗೆ ಮತ್ತೆ ಸಮಾನತೆ ಬಿತ್ತುವ ವಚನಕಾರರಿಗೆ ನಾವು ಅವಮಾನ ಮಾಡಬಾರ್ದು ಅನ್ನೋ ಕಾರಣಕ್ಕೆ. ಇನ್ನು ಈ ಕೃತಿಯ ಮುಖಪಟ್ಟದಲ್ಲಿರುವಂತಹ ಬಸವಣ್ಣನವರ ಚಿತ್ರವನ್ನ ನೀವೆಲ್ಲ ಗಮನಿಸಿ. ಇದು ಬಸವಣ್ಣನವರ ತರ ಇದೆಯಾ? ಒಂಥರ ವಿಚಿತ್ರ ಆಗಿದೆ ಅಂತ ಅನ್ನಿಸ್ತಾ ಇಲ್ವಾ? ವಿಚಿತ್ರನೇ ಆಗಿದೆ. ಇದು ಒಂದ್ ರೀತಿಯಲ್ಲಿ ರಾಮನನ್ನ, ಇನ್ನೊಂದು ರೀತಿಯಲ್ಲಿ ಶಿವನನ್ನ ಹೋಲುವಂತಹ ಚಿತ್ರವಾಗಿದೆ. ಕೊರಳಲ್ಲಿ ರುದ್ರಾಕ್ಷಿ ಮಾಲೆ ಇದೆ. ಪುಸ್ತಕದ ಒಂದು ಮೂಲೆಯಲ್ಲಿ ಬಿಲ್ಲು ಬಾಣದ ಚಿತ್ರ ಇದೆ. ಇದರ ಮೂಲಕ ಇವರು ಸಂದೇಶ ನೀಡಲು ಹೊರಟಿದ್ದಾರೆ. ಬಸವಣ್ಣನನ್ನ ರಾಮನನ್ನಾಗಿಯೂ ಶಿವನನ್ನಾಗಿಯೂ ಮಾಡಲು ಹೊರಟಿದ್ದಾರೆ. ಈ ಚಿತ್ರದ ಹಿಂದೆ ಅಡಗಿರುವಂತಹ ದುರುದ್ದೇಶ ಏನಪ್ಪಾ ಅಂದ್ರೆ, ಲಿಂಗಾಯತರು ಹಿಂದೂ ಶೈವರು ಎಂಬಂತೆಯೂ ಲಿಂಗಾಯತರ ವೈದಿಕರು ಸಾಕಾರ ಶಿವನ ಆರಾಧಕರು ಎನ್ನುವಂತೆಯೂ ಚಿತ್ರಿಸಿ ಲಿಂಗಾಯತರನ್ನ ಹಿಂದುತ್ವದ ಪರದಿಯಲ್ಲಿ ತಂದು ಕೂಡಿಸುವುದೇ ಆಗಿದೆ ಅನ್ನೋದಂತೂ ಸ್ಪಷ್ಟವಾಗಿದೆ. ಇನ್ನು ಮುಖ್ಯವಾಗಿ ಬೆಂಗಳೂರಲ್ಲಿ ಈ ಗ್ರಂಥವನ್ನ ಲಿಂಗಾಯತ ಬೇಲಿ ಮಠದ ಶಿವರುದ್ರ ಸ್ವಾಮೀಜಿಗಳು ಲೋಕಾರ್ಪಣೆಯನ್ನ ಮಾಡ್ಬೇಕಾಗಿತ್ತು. ಆದ್ರೆ ಬಸವ ತತ್ವಗಳನ್ನೇ ಉಸಿರಾಡುವಂತ ಶ್ರೀ ಶಿವರುದ್ರ ಸ್ವಾಮೀಜಿಗಳು ಈ ಪುಸ್ತಕದ ಹುನ್ನಾರ ಅರಿತು ಪುಸ್ತಕದ ಬಿಡುಗಡೆಗೆ ಬರಲೇ ಇಲ್ಲ. ಅವರ ಬದಲಾಗಿ ಬೆಂಗಳೂರಿನಲ್ಲಿ ಆರ್ ಎಸ್ ಎಸ್ ನ ನಂಬರ್ ಟೂ ನಾಯಕ ದತ್ತಾತ್ರೇಯ ಹೊಸಬಾಳೆಯವರು ಬಿಡುಗಡೆಯನ್ನ ಮಾಡಿದ್ರು. ಕಲಬುರಗಿಯಲ್ಲಿ ಶರಣ ಬಸಪ್ಪನವರು ಪುಸ್ತಕ ಬಿಡುಗಡೆಯನ್ನ ಮಾಡ್ಬೇಕಾಗಿತ್ತು. ಅವರು ತಪ್ಪಿಸಿಕೊಂಡಿದ್ರಿಂದ ಆರ್ ಎಸ್ ಎಸ್ ನ ಮತ್ತೊಬ್ಬ ಮುಖಂಡ ಬಿ ಎಲ್ ಸಂತೋಷ್ ಬಿಡುಗಡೆ ಮಾಡಿ ಕೋಮುವಾದಿ ಭಾಷಣವನ್ನ ಮಾಡಿದ್ರು. ವಿಜಯಪುರದಲ್ಲಿ ಜ್ಞಾನ ಯೋಗಾಶ್ರಮದ ಸ್ವಾಮೀಜಿಗಳ ಬದಲಾಗಿ ಶಂಕರಾನಂದರು ಬಿಡುಗಡೆಯನ್ನ ಮಾಡಿ ಪ್ರಚೋದನಾಕಾರಿ ಭಾಷಣವನ್ನ ಮಾಡಿದ್ರು. ಸಭಿಕರಿಲ್ಲದೆ ಬಹುತೇಕ ಕಾರ್ಯಕ್ರಮಗಳು ವಿಫಲವಾದವು ಅಂತಲೇ ಹೇಳ್ಬೋದು. ಸಾಕಷ್ಟು ಪ್ರಚಾರ ಮಾಡಿದ್ರು ಲಿಂಗಾಯತರು ಕಾರ್ಯಕ್ರಮದ ಕಡೆ ಮುಖ ಮಾಡದೆ ಆರ್ ಎಸ್ ಎಸ್ಗೆ ಮುಖಭಂಗವನ್ನ ಮಾಡಿದ್ರು. ಇನ್ನು ಈ ಗ್ರಂಥವನ್ನ ಪ್ರಕಟಿಸಿದ್ದು ಸಂಘ ಪರಿವಾರದ ಪ್ರಜ್ಞಾ ಪ್ರಕಾಶನ ಸಂಸ್ಥೆ ಮತ್ತು ಅಯೋಧ್ಯ ಪ್ರಕಾಶನ. ಈ ಪ್ರಕಾಶನದವರು ಎಲ್ಲಿಂದಲೋ ದುಡ್ಡು ತಂದು ನೀರಿನಂತೆ ಖರ್ಚು ಮಾಡಿದ್ರು. ಪುಸ್ತಕದಲ್ಲಿನ ಲೇಖನಗಳನ್ನ ಬರೆದವರೆಲ್ಲರೂ ಕಟ್ಟರ ಬಲಪಂಥೀಯರು ಅಂತ ಸಪರೇಟ್ ಆಗಿ ಹೇಳ್ಬೇಕಾಗಿಲ್ಲ. ದೆಹಲಿಯ ಇದೇ ಕಾರ್ಯಕ್ರಮಕ್ಕೆ ಬಿಜೆಪಿಯಿಂದ ಆಯ್ಕೆಯಾಗಿ ಕೇಂದ್ರ ಸರ್ಕಾರದಲ್ಲಿ ರೈಲ್ವೆ ಖಾತೆ ರಾಜ್ಯ ಸಚಿವರಾಗಿರುವಂತಹ ಲಿಂಗಾಯತರಾದ ಸೋಮಣ್ಣನವರನ್ನೇ ಆಯ್ಕೆ ಮಾಡಲಾಗಿತ್ತು. ಈ ಪುಸ್ತಕದ ಸಂಪಾದಕರು ಲಿಂಗಾಯತರಿಗೆ ಏನನ್ನ ಹೇಳೋದಕ್ಕೆ ಹೊರಟಿದ್ದಾರೆ ಅನ್ನೋದನ್ನ ಗಮನಿಸಬೇಕು ಅಂದ್ರೆ, ವಚನ ದರ್ಶನ ಗ್ರಂಥದಲ್ಲಿನ ಕೆಲವು ಮಹತ್ವದ ಮತ್ತು ವಿಚಿತ್ರ ಸುಳ್ಳುವಾದಗಳನ್ನ ನಾವು ಗಮನಿಸಲೇಬೇಕು. ಈ ಗ್ರಂಥದಲ್ಲಿರುವ ಇಪ್ಪತ್ತು ಲೇಖನಗಳಲ್ಲಿ ಐವರು ಲೇಖಕರು ಮಾತ್ರ ಲಿಂಗಾಯತರು. ಕೃತಿಯ ಮುನ್ನುಡಿಯಲ್ಲಿ ಪ್ರೊಫೆಸರ್ ಮಲ್ಲೇಪುರಂ ವೆಂಕಟೇಶ್ ಅವರು ವಚನ ದರ್ಶನ ಗ್ರಂಥದಲ್ಲಿ ಸಂಕಲಿಸಿರುವಂತಹ ಲೇಖನಗಳು ಸಮಾಜವಾದಿ ಮತ್ತು ಮಾರ್ಕ್ಸ್ವಾದಿ ದೃಷ್ಟಿಕೋನಗಳಿಗಿಂತ ಸಂಪೂರ್ಣವಾಗಿ ಭಿನ್ನವಾಗಿವೆ. ನಾವು ಈಗ ಭಾರತೀಯ ಜ್ಞಾನ ಪರಂಪರೆಯ ಹಿನ್ನೆಲೆಯಲ್ಲಿ ಈ ವಚನಗಳನ್ನ ಗ್ರಹಿಸಬೇಕಿದೆ ಅಂತ ಹೇಳಿದ್ದಾರೆ. ಭಾರತೀಯ ಜ್ಞಾನ ಪರಂಪರೆ ಅಂದ್ರೆ ಗೊತ್ತಲ್ಲ, ವೇದಗಳು, ಪುರಾಣಗಳು, ಹಿಂದೂ ಧರ್ಮಶಾಸ್ತ್ರಗಳು, ಆಗಮಗಳು, ರಾಮಾಯಣ, ಮಹಾಭಾರತಗಳು ಮತ್ತು ವೇದಾಂತಿಗಳ ಭಾಷೆಯಲ್ಲಿ ಇಲ್ಲವೇ ಅವರ ಶೈಲಿಯಲ್ಲಿಯೇ ಚರ್ಚೆ, ವಾದ ವಿವಾದಗಳನ್ನ, ಅನುಸಂಧಾನಗಳನ್ನ ಈ ವಚನಗಳೊಂದಿಗೆ ಮಾಡಬೇಕು ಅಂತ ಹೇಳಿದ್ದಾರೆ ಮಲ್ಲೇಪುರಂ ವೆಂಕಟೇಶ್ ಅವರು. ಆದ್ರೆ ನಮ್ಗೆಲ್ಲ ಗೊತ್ತಿರುವಂತೆ ಶರಣರು ವೇದ, ಶಾಸ್ತ್ರ, ಪುರಾಣ, ಉಪನಿಷತ್ತುಗಳನ್ನ ನಿರಾಕರಿಸಿದವರು. ವೇದಕ್ಕೆ ಒರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವನಿಕ್ಕುವೆ, ತರ್ಕವ ಬೆನ್ನ ಭಾರ ನೆತ್ತುವೆ, ಆಗಮದ ಮೂಗ ಕೊಯ್ಯುವೆ ನೋಡಯ್ಯ ಮಹಾದಾನಿ ಕೂಡಲ ಸಂಗಮ ದೇವ ಎಂದಿದ್ದಾರೆ ಬಸವಣ್ಣನವರು. ಆದ್ರೆ ಈ ಕೃತಿಯಲ್ಲಿ ಮಾತ್ರ ಶರಣ ಧರ್ಮವನ್ನು ವೈದಿಕ ಹಿನ್ನೆಲೆಯಲ್ಲೇ ವಿಮರ್ಶಿಸಬೇಕು ಅಂತ ಹೇಳಿದ್ದಾರೆ. ಸಮಾಜವಾದ, ಮಾರ್ಕ್ಸ್ವಾದವು ಪರಕೀಯವಾದುದು, ವಿದೇಶದಿಂದ ಬಂದದ್ದು, ಆದ್ರಿಂದ ಅದು ಭಾರತಕ್ಕೆ ಅನ್ವಯಿಸೋದಿಲ್ಲ. ಅಂತಹ ವಿಚಾರ ಮತ್ತು ಸಿದ್ಧಾಂತಗಳನ್ನ ಹತ್ತಿಕ್ಬೇಕು ಅನ್ನೋದು ಈ ಪುಸ್ತಕ ಬರೆದವರ, ಪ್ರಕಟಿಸಿದವರ ವಾದ. ಮಾರ್ಕ್ಸ್ವಾದದ ಯುರೋಪಿನಲ್ಲಿ ಹುಟ್ಟುವ ಎಂಟುನೂರು ವರ್ಷದ ಮೊದಲೇ ಶರಣರು ನಡೆಸಿದ ಕ್ರಾಂತಿಯಲ್ಲಿ ಮಾರ್ಕ್ಸ್ವಾದದ ಬೀಜಗಳು ಇದ್ವು. ಯಾಕಂದ್ರೆ ಶರಣರು ಬೋಧಿಸಿದ್ದು ಸಹ ಸಮತಾವಾದವನ್ನೇ. ಸಮಸ್ತ ಮಾನವ ಸಮಾನತೆ, ಸ್ತ್ರೀ ಸಮಾನತೆ, ವಿಶ್ವ ಬಂಧುತ್ವ, ವ್ಯಕ್ತಿ ಸ್ವಾತಂತ್ರ್ಯ, ದೈಹಿಕ ದುಡಿಮೆ ಅಂದ್ರೆ ಕಾಯಿಕ ಮಹತ್ವ ಮತ್ತು ಸಂಪತ್ತಿನ ಸಾಮಾಜೀಕರಣ ಅಂದ್ರೆ ದಾಸೋಹ ತತ್ವಗಳು ಮಾರ್ಕ್ಸ್ವಾದದ ಅಂಶಗಳು, ವಚನಗಳ ಮೂಲ ಅಂಶಗಳು ಕೂಡ ಹೌದು. ಈ ರೀತಿಯ ಸಮತಾವಾದ ಭಾರತದಲ್ಲಿ ಕನ್ನಡ ನೆಲದಲ್ಲಿಯೇ ಹುಟ್ಟಿ ಬೆಳೆಯಿತು. ಆಗಿನ ಸಂಪ್ರದಾಯವಾದಿಗಳು ಕುತಂತ್ರದಿಂದ ವಚನ ತತ್ವವನ್ನ ನಾಶ ಮಾಡಿದ್ರು. ಬಸವಣ್ಣನವರ ಕೊಲೆ ನಡೀತು. ಎಷ್ಟೋ ವಚನಗಳನ್ನ ಬೆಂಕಿಗೆ ಹಾಕಿ ಸುಟ್ರು. ಆಗ ಬಸವಣ್ಣನವರನ್ನ ಕೊಲೆ ಮಾಡಿದವರೇ ಇಂದು ವಚನ ವಿಚಾರ ಅಂತ ಗ್ರಂಥ ಬರೆದು ಅದನ್ನ ನಾವು ಲಿಂಗಾಯತರಿಗೆ ಒಳ್ಳೆಯದನ್ನ ಮಾಡ್ತಾ ಇದ್ದೇವೆ ಅಂತ ಫೋರ್ಸ್ ಕೊಡೋದಕ್ಕೆ ಹೊರಟಿದ್ದಾರೆ. ಈ ಪುಸ್ತಕದಲ್ಲಿ ಲೇಖನಗಳನ್ನ ಬರೆದಿರುವಂತಹ ವೀಣಾ ಬನ್ನಂಜೆ, ನಾ ಮೊಗಸಾಲೆ, ಮಲ್ಲೇಪುರಂ ವೆಂಕಟೇಶ್ ಮುಂತಾದವರೆಲ್ಲ ಶರಣರ ವಚನಗಳು ವೈದಿಕರ ಉಪನಿಷತ್ತುಗಳ ಮತ್ತು ವೇದಗಳ ಕನ್ನಡದ ಭಾಷಾಂತರಗಳಾಗಿವೆ ಅಂತ ಹೇಳ್ತಾರೆ. ಆದ್ರೆ ಯಾವ ವಚನಗಳು ಯಾವ ವೇದಗಳ ಇಲ್ಲವೇ ಉಪನಿಷತ್ತುಗಳ ಶ್ಲೋಕಗಳ ಭಾಷಾಂತರಗಳಾಗಿವೆ ಅನ್ನೋದನ್ನ ಮಾತ್ರ ಖಚಿತವಾಗಿ ಹೇಳೋದಿಲ್ಲ. ಅನುಭವ ಮಂಟಪವೆಂಬ ಸಂಸ್ಥೆ ಅಥವಾ ಗೋಷ್ಠಿಗಳು ಹನ್ನೆರಡನೇ ಶತಮಾನದಲ್ಲಿ ಇರ್ಲೇ ಇಲ್ಲ ಅಂತ ಇದೇ ತಂಡದ ವಿಕೃತ ಮನಸ್ಥಿತಿಗಳು ಮನಸ್ಸುಗಳು ಈ ಹಿಂದೆ ವಾದಿಸಿದ್ದು ಕೂಡ ಇದೆ. ಪ್ರಿಯ ವೀಕ್ಷಕರೇ, ಒಟ್ನಲ್ಲಿ ಹೇಳೋದಾದ್ರೆ ಬಸವಣ್ಣಾದಿ ಶರಣರೆಲ್ಲ ವೇದ ಉಪನಿಷತ್ತುಗಳನ್ನ ಓದಿ ಕಾಪಿ ಮಾಡಿದ್ದಾರೆ. ಲಿಂಗಾಯತ ಅನ್ನೋದಕ್ಕೆ ಸನಾತನ ಧರ್ಮವೇ ಮೂಲ. ಹಾಗಾಗಿ ನೀವು ಕೂಡ ಹಿಂದೂಗಳೇ, ಲಿಂಗಾಯತ ಅನ್ನೋದೆಲ್ಲ ಪುರಾ ಪುಟ್ಟ ಸುಳ್ಳು ಅಂತ ಈ ಸಂಘಿಗಳು ಈ ಕೃತಿಯ ಮೂಲಕ ಬಿಂಬಿಸಲು ಹೊರಟಿದ್ದಾರೆ. ಇವರಿಗೆ ವೀರಶೈವ ಬಣದ ಕೆಲವರು ಸಾಥ್ ಕೂಡ ನೀಡ್ತಾ ಇದ್ದಾರೆ. ಉದಾಹರಣೆಗೆ ಇತ್ತೀಚೆಗಷ್ಟೇ ಲಿಂಗಾಯತ ವೀರಶೈವ ಮಹಾಸಭಾ ಅಧ್ಯಕ್ಷ ಶಂಕರ್ ಬಿದರಿಯವರು ಇತ್ತೀಚೆಗೆ ಒಂದು ಆದೇಶವನ್ನ ಹೊರಡಿಸಿದ್ದು ತಮ್ಗೆಲ್ಲ ಗೊತ್ತಿರಬಹುದು. ಬಸವ ಜಯಂತಿಯ ದಿನವೇ ವೈದಿಕತೆಗೆ ಹತ್ತಿರದಲ್ಲಿರುವಂತಹ ರೇಣುಕಾಚಾರ್ಯರ ಜಯಂತಿಯನ್ನ ಒಟ್ಟೊಟ್ಟಿಗೆ ಆಚರಿಸಬೇಕು ಅಂತ. ಹೀಗೆ ಒಟ್ನಲ್ಲಿ ಲಿಂಗಾಯತ ಸಮುದಾಯವನ್ನ ದಿಕ್ಕು ತಪ್ಪಿಸುವ, ಅವರನ್ನ ಹಿಂದೂ ಧರ್ಮದ ಪರಿಧಿಯೊಳಗೆ ತರಲು ಏನೆಲ್ಲಾ ಕುತಂತ್ರ ಮಾಡ್ಬೇಕೋ ಅವೆಲ್ಲವನ್ನ ಒಟ್ಟೊಟ್ಟಿಗೆ ಮಾಡ್ತಾ ಇದ್ದಾರೆ. ಲಿಂಗಾಯತರು ಬಹಳ ಎಚ್ಚರದಲ್ಲಿರ್ಬೇಕು ಮತ್ತು ಇಂತಹ ಕುತಂತ್ರಗಳನ್ನ ಉಗ್ರವಾಗಿ ಪ್ರತಿರೋಧಿಸಬೇಕು. ಬಸವಣ್ಣನವರ ತತ್ವಾಶಯಗಳು ಉಳಿಬೇಕು, ಬೆಳಿಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ. ಸದ್ಯಕ್ಕೆ ಇದೇ ಇವತ್ತಿನ ವಿಶೇಷ. ನೋಡ್ತಾ ಇರಿ PeepalTV. ನಮಸ್ಕಾರ.